ಯಾರೆಲ್ಲ ಒಂದನೇ ಕಾರ್ಡನ್ನು ಚೂಸ್ ಮಾಡಿದ್ದೀರೋ ಅವರು ನಿಮ್ಮ ಹಿರಿಯರು ಏನು ಹೇಳ್ತಾರೆ ಬಾಬಾ ಅವರ ಮುಖಾಂತರ ಅಂತ ನೋಡೋಣ ಬನ್ನಿ. ಅವರು ನಿಮ್ಮ ಹಿರಿಯರು ಭೂತಕಾಲದಲ್ಲಿ ಅಂದರೆ ನಿಮ್ಮ ಪಾಸ್ಟ್ ಬಗ್ಗೆ ನಿಮಗೆ ಇವಾಗ ಸಂದೇಶವನ್ನು ಕೊಡ್ತಾ ಇದ್ದಾರೆ. ನೀವು ಇತ್ತೀಚೆಗೆ ಹಲವಾರು ಕಷ್ಟವನ್ನು ಹಾಗೂ ಪರೀಕ್ಷೆ ಮತ್ತು ಗೊಂದಲಗಳಿಂದ ಹಾದು ಬಂದಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನೀವು ಕಷ್ಟ, ಪರೀಕ್ಷೆ ಹಾಗೂ ಗೊಂದಲಗಳನ್ನು ದಾಟಿ ಬಂದಿದ್ದೀರಾ ಅಂತ ನಿಮ್ಮ ಹಿರಿಯರು ಹೇಳ್ತಾ ಇದ್ದಾರೆ. ಹಿರಿಯರು ಹೇಳುವಂತೆ ಈ ಪರೀಕ್ಷೆಗಳು ನಿಮ್ಮ ಆತ್ಮಶಕ್ತಿಯನ್ನು ಬೆಳೆಸಲು ಹಾಗೆ ನಿಮ್ಮ ಗಟ್ ನಂಬಿಕೆಯನ್ನು ಗಟ್ಟಿಗೊಳಿಸಲು ನಡೆದಿದ್ದು ಅಂತ ನಿಮಗೆ ತಿಳಿಸ್ತಾ ಇದ್ದಾರೆ. ಹಾಗೆ ಬಾಬಾ ಏನು ಹೇಳ್ತಿದ್ದಾರೆ ಅಂದರೆ, ಅವರು ಹೇಳುವ ಮಾತು ಏನಪ್ಪ ಅಂದರೆ, ಕಷ್ಟ, ಈ ಕಷ್ಟ ನಿನಗೆ ಶಿಕ್ಷೆ ಅಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಅದು ಒಂದು ನಿನಗೆ ನೀನು ಕಲಿಬೇಕಾದ ಪಾಠ ಆಗಿತ್ತು, ನೀನು ಕಲ್ತಿದೀಯಾ ಇವಾಗ ಅಂತ ಸೂಚಿಸ್ತಾ ಇದೆ. ಪ್ರತಿ ನೋವು ನಿನಗೇನು ಕಷ್ಟ, ಪರೀಕ್ಷೆ, ಈ ಗೊಂದಲಗಳೆಲ್ಲ ಆಗಿದೆ, ಅದರಿಂದ ನಿನಗೆ ನೋವಾಗಿರ್ಬೋದು, ಅದು ನಿನ್ನ ಬೆಳೆಸೋಕ್ಕೆ ಬಂದಿದ್ದು, ಅಂದರೆ ನಿನ್ನನ್ನು ಗಟ್ಟಿಗೊಳಿಸೋಕೆ ಬಂದಿದ್ದು ಅಂತ. ಈಗ ಪ್ರೆಸೆಂಟ್ ಏನಿದೆ ಅಂದರೆ ಇವಾಗಿನ ಪ್ರೆಸೆಂಟ್ ವರ್ತಮಾನ ಏನು ಹೇಳ್ತಾ ಇದೆ, ನಿಮ್ಮ ಹಿರಿಯರು ಏನು ಹೇಳ್ತಾ ಇದ್ದಾರೆ ಅಂತ ಅಂದರೆ, ಈಗ ನೀವು ಒಂದು ತಿರುವಿನ ಹಂತದಲ್ಲಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ನೀವು ಮುಂದಿನ ಹೆಜ್ಜೆ ಎಲ್ಲಿ ಎಂಬ ಗೊಂದಲದಲ್ಲಿದ್ದೀರಾ. ಇವಾಗ ನೀವೇನಾದರೂ ಒಂದು ಡಿಸಿಷನ್ ತಗೋಬೇಕು ಅಂತ ಅಂದರೆ ಅದು ಎಲ್ಲಿ, ಯಾವ ರೀತಿ ತಗೋಬೇಕು ಅನ್ನೋ ಗೊಂದಲದಲ್ಲಿದ್ದೀರಾ ಅಂತ ಸೂಚಿಸ್ತಾ ಇದ್ದಾರೆ. ಹಿರಿಯರು ಹೇಳುವಂತೆ ನಿಮ್ಮ ನಿರ್ಧಾರದಲ್ಲಿ ಭಯಕ್ಕಿಂತ ವಿಶ್ವಾಸ ಹೆಚ್ಚಿರಲಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ನಿರ್ಧಾರದಲ್ಲಿ ನೀವು ಭಯ ಪಡೋದಕ್ಕಿಂತ ಹೆಚ್ಚಾಗಿ ನಿಮ್ಮ ವಿಶ್ವಾಸ ಹೆಚ್ಚಿರಲಿ ನಿಮ್ಮಲ್ಲಿ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಬಾಬಾ ಅವರು ಏನು ಹೇಳ್ತಿದ್ದಾರೆ ಅಂದರೆ, ನೀನು ಒಂದು ಹೆಜ್ಜೆ ಇಡು, ನಾನು ಉಳಿದ ಹೆಜ್ಜೆಯನ್ನು ಇಟ್ಟು ನಾನು ನಿನ್ನ ಜೊತೆ ನಡಿತೀನಿ, ಹಾಗೆ ನಿನ್ನನ್ನು ಕೂಡ ನಡೆಸ್ತೀನಿ. ಬಾಬಾ ಅವರು ಯಾವಾಗಲೂ ಹೇಳ್ತಾರೆ, ನೀನು ಒಂದು ಹೆಜ್ಜೆ ಇಟ್ಟು ನೀನು ಮುಂದೆ ಬಂದರೆ ನಾನು ನಿನ್ನ ನಿನ್ನ ಜೊತೆ ಹತ್ತು ಹೆಜ್ಜೆ ಅಥವಾ ನೂರು ಹೆಜ್ಜೆ ಇಡ್ತೀನಿ ಅಂತ ಬಾಬಾ ಅವರು ಯಾವಾಗಲೂ ಭಕ್ತರಿಗೆ ಸೂಚಿಸ್ತಾನೆ ಇರ್ತಾರೆ.
ಹಿರಿಯರು ನಿಮ್ಮ ಭವಿಷ್ಯದ ಬಗ್ಗೆ ಏನು ತಿಳಿಸ್ತಾರೆ ಬಾಬಾ ಮುಖಾಂತರ ಅಂತ ನೋಡೋಣ ಬನ್ನಿ. ಮುಂದಿನ ದಿನಗಳಲ್ಲಿ ನಿಮಗೆ ಸ್ಪಷ್ಟತೆ ಸಿಗುತ್ತೆ, ಹಾಗೆ ನಿಮಗೆ ಸಂತೋಷ ಬರು ಬರೋ ದಿನಗಳು ಕೂಡ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಸಹನೆ, ಪ್ರಾರ್ಥನೆ, ನಂಬಿಕೆಯ ಮೇಲೆ ನೀವು ತುಂಬಾ ಅವಲಂಬಿತರಾಗಬೇಕು ಅಂತ ಹೇಳ್ತಾ ಇದ್ದಾರೆ. ನೀವು ತುಂಬಾ ತಾಳ್ಮೆಯಿಂದ ಇರಬೇಕು, ಸಹನೆಯಿಂದ ಇರಬೇಕು. ಹಾಗೆ ಪ್ರಾರ್ಥನೆ ಮಾಡಿ. ಅಂದರೆ ನಿಮಗೆ ಯಾವ ಇಷ್ಟ ದೈವ ಇರುತ್ತೋ, ನಿಮಗೆ ಯಾವುದು ಫೇವ್ರೆಟ್ ಗಾಡ್ ಇರುತ್ತೋ ಅದಕ್ಕೆ ಪ್ರಾರ್ಥನೆಯನ್ನು ಮಾಡಿ. ಹಾಗೆ ನಿಮ್ಮ ನಂಬಿಕೆಯನ್ನು ಗಟ್ಟಿಗೊಳಿಸ್ಕೊಳ್ಳಿ. ಅದು ಏನಾದರೂ ನಿಮಗೆ ಒಂದು ಆಗಬೇಕು ಅಂತ ಇದ್ದರೆ ಅದ್ರ ಮೇಲೆ ನೀವು ನಂಬಿಕೆ ಇರಲಿ, ಅದು ಹಾಗೆ ಆಗುತ್ತೆ ಅನ್ನೋ ನಂಬಿಕೆಯನ್ನು ಇಟ್ಕೊಳ್ಳಿ. ನಂಬಿಕೆಯ ಅವಲಂಬಿತರಾಗಿ ಅಂತ ನಿಮ್ಮ ಹಿರಿಯರು ನಿಮಗೆ ತಿಳಿಸ್ತಾ ಇದ್ದಾರೆ. ಬಾಬಾ ಏನು ಹೇಳ್ತಿದ್ದಾರೆ ಅಂತ ಅಂದರೆ, ಸಮಯ ಬಂದಾಗ ಎಲ್ಲ ಬಾಗಿಲುಗಳು ನಿಮಗೆ ತೆರೆಯುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ನೀವು ಏನು ಮಾಡಬೇಕು ಸೊಲ್ಯೂಷನ್ ಅಂತ ಅಂದರೆ, ಹಾಗೆ ನಿಮ್ಮ ಹಿರಿಯರು ಕೂಡ ಸೊಲ್ಯೂಷನ್ ತಿಳಿಸ್ತಾ ಇದ್ದಾರೆ, ಹಾಗೆ ಬಾಬಾ ಕೂಡ ಸೊಲ್ಯೂಷನ್ ತಿಳಿಸ್ತಾ ಇದ್ದಾರೆ. ನಂಬಿಕೆಯನ್ನು ಬಲಪಡಿಸ್ಕೊಳ್ಳಿ. ಈ ನಂಬಿಕೆಯನ್ನು ಬಲಪಡಿಸ್ಕೊಳ್ಳೋಕ್ಕೆ ನೀವು ಪ್ರತಿದಿನ ಓಂ sairam ಅಂತ ಜಪ ಮಾಡಿ ನೂರ ಎಂಟು ಬಾರಿ ಅಂತ ತಿಳಿಸ್ತಾ ಇದ್ದಾರೆ. ನಿಮ್ಮ ಹಿರಿಯರು ಇವಾಗ ಏನು ಹಿರಿಯರಿದ್ದಾರೋ ಅವರ ಮಾತನ್ನು ಕೇಳಿ ಅವರು ಹೇಳುವಂಥ ದಾರಿಯನ್ನು ಅನುಸರಿಸಿ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಸಹನೆ ಇರಲಿ, ಅಂದರೆ ಆತುರದಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಅನ್ ಸೇವೆಯಲ್ಲಿ ನಿರತರಾಗಿ, ಅಂದರೆ ಇತರರಿಗೆ ನೀವು ಸೇವೆ ಮಾಡೋ ಭಾಗ್ಯ ನಿಮಗೆ ಸಿಕ್ತು ಅಂತ ಅಂದರೆ ಆ ಸೇವೆಯನ್ನು ಮಾಡಿ, ಸ್ವಲ್ಪನಾದರೂ ಕೂಡ ಸೇವೆ ಮಾಡಿ ಅಂತ ಅವರು ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಯಾರೆಲ್ಲ ಎರಡನೇ ಕಾರ್ಡನ್ನು ಚೂಸ್ ಮಾಡಿದ್ದೀರೋ ಅವರಿಗೆ ನಿಮ್ಮ ಹಿರಿಯರು saibaba ಅವರ ಮುಖಾಂತರ ಏನನ್ನು ನಿಮಗೆ ಸಂದೇಶ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಇವಾಗ ನಿಮ್ಮ ಹಿರಿಯರು ನಿಮ್ಮ ಪಾಸ್ಟ್ ಬಗ್ಗೆ, ಅಂದರೆ ಭೂತಕಾಲದ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದಾರೆ. ಇವಾಗ ನಿಮಗೆ ಏನು ಆಗಿ ಹೋಗಿದೆ ಅಲ್ಲ, ಪಾಸ್ಟ್ ಬಗ್ಗೆ ಹೇಳ್ತಾ ಇದ್ದಾರೆ, ಹಾಗೆ ಸೂಚಿಸ್ತಾ ಇದ್ದಾರೆ. ನೀವು ಹಿಂದೆ ದಯೆ, ಕ್ಷಮೆ ಮತ್ತು ಧೈರ್ಯದಿಂದ ನಡೆದಿದ್ದೀರಾ, ಧೈರ್ಯವಾಗಿ ಇದ್ರಿ ಕೂಡ ಅಂತ ತಿಳಿಸ್ತಾ ಇದ್ದಾರೆ. ಕೆಲವೊಂದು ಸಂಬಂಧಗಳು ಮತ್ತು ಅನುಭವಗಳಿಂದ ನೀವು ಪಾಠ ಕಲಿಬೇಕಾಗಿತ್ತು, ಅವು ನಿಮಗೆ ಪಾಠ ಕಲಿಸಿವೆ, ಹಾಗಾಗಿ ನೀವು ಹೆಚ್ಚು ಮೃದುವಾಗಿದ್ದೀರಾ ಅಂತ ತಿಳಿಸ್ತಾ ಇದ್ದಾರೆ. ಬಾಬಾ ಅವರು ನಿಮಗೆ ಏನು ಸೂಚಿಸ್ತಾ ಇದ್ದಾರೆ ಅಂತಂದರೆ, ನಿಮ್ಮ ಹೃದಯ ಶುಭ್ರತೆಯಿಂದ ಇದೆ ಅಂತ ತಿಳಿಸ್ತಾ ಇದ್ದಾರೆ. ನಿಮ್ಮ ಹೃದಯ ಶುದ್ಧವಾಗಿದೆ, ನಿನ್ನನ್ನು ಮುನ್ನಡೆಸುತ್ತೇನೆ ಅಂತ ಬಾಬಾ ಅವರು ವಚನವನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಹಿರಿಯರು ಇವಾಗಿಂದ ಅಂದರೆ ವರ್ತಮಾನದಲ್ಲಿ ನಿಮಗೆ ಏನನ್ನು ತಿಳಿಸ್ತಾ ಇದ್ದಾರೆ ಅಂದರೆ ಪ್ರೆಸೆಂಟ್ ಸಿಚುವೇಶನ್ನಿಗೆ ಏನನ್ನು ತಿಳಿಸ್ತಾ ಇದ್ದಾರೆ ಅಂತಂದರೆ, ಈಗ ನಿಮ್ಮೊಳಗೆ ಶ್ರದ್ಧೆ ಇದೆ ಮತ್ತು ಆತ್ಮಶಕ್ತಿ ಎಲ್ಲ ಪರೀಕ್ಷೆಯಲ್ಲಿದೆ, ಅಂದರೆ ಆತ್ಮಶಕ್ತಿಯ ಪರೀಕ್ಷೆಯಲ್ಲಿದೆ ಅಂತ ಸೂಚಿಸ್ತಾ ಇದ್ದಾರೆ. ನಿರ್ಭಯವಾಗಿ ಸತ್ಯದೊಂದಿಗೆ ನಿಂತರೆ, ಅಂದರೆ ನೀವು ಸತ್ಯದೊಂದಿಗೆ ನಿಂತರೆ ನಿಮಗೆ ಬೆಳಕನ್ನು ತಲುಪೋಕೆ ದಾರಿ ಸುಲಭ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ನೀವೇನಾದರೂ ಒಂದು ಸಿಚುವೇಶನ್ನಲ್ಲಿ ಇದ್ದರೆ, ನೀವು ಸತ್ಯದಲ್ಲಿ ನಡೆದಿದ್ದೇ ಆದರೆ ಅದು ನಿಮ್ಮನ್ನು ಗೆಲ್ಲಿಸುತ್ತೆ ಅಂತ ನಿಮ್ಮ ಹಿರಿಯರು ತಿಳಿಸ್ತಾ ಇದ್ದಾರೆ. ಬಾಬಾ ಅವರು ಕೂಡ ಏನನ್ನು ಸೂಚಿಸ್ತಾ ಇದ್ದಾರೆ ಅಂತ ಅಂದರೆ, ಸತ್ಯದ ದಾರಿ ನಿಮಗೆ ಸಿಗುತ್ತೆ, ನೀನು ಸತ್ಯವಾಗಿದ್ದರೆ ಮಾತ್ರ ನಿನಗೆ ಸತ್ಯದ ದಾರಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಹಿರಿಯರು ನಿಮ್ಮ ಭವಿಷ್ಯದಲ್ಲಿ ಏನಾಗುತ್ತೆ ನಿಮಗೆ ಅಂತ ಕೂಡ ತಿಳಿಸಿದ್ದಾರೆ. ಏನಂದರೆ ಸಣ್ಣ ಅಂದರೆ ಸ್ಥಿರ ಪ್ರಗತಿ ಇದೆ, ಸಣ್ಣ ಸ್ಥಿರ ಪ್ರಗತಿ ಇದೆ, ನಿಮಗೆ ಸಣ್ಣ ಸ್ಥಿರ ಪ್ರಗತಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಧಾನವಾಗಿ ಆದರೂ ದೃಢವಾದ ಬದಲಾವಣೆ ಆಗುತ್ತೆ ಅಂತ ಸೂಚಿಸ್ತಾ ಇದ್ದಾರೆ. ಸ್ಥಿರ ಪ್ರಗತಿ ನಿಮಗೆ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಸಣ್ಣದಾಗಿ ಆದರೂ ನಿಮಗೆ ಪ್ರಗತಿ ಬಂದೇ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ನಿಧಾನವಾಗಿ ಆದರೂ ದೃಢವಾಗಿ ಬಲವಾಗಿ ಅದು ಬಂದೇ ಬರುತ್ತೆ, ನಿಮಗೆ ಪ್ರಗತಿ ಬಂದೇ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಹೊಸ ಸಂಬಂಧಗಳು, ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕೊಂಡು ಬರುತ್ತೆ ಅಂತ ನಿಮ್ಮ ಹಿರಿಯರು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಬಾಬಾ ಅವರು ಏನನ್ನ ಹೇಳ್ತಾ ಇದ್ದಾರೆ ಅಂದರೆ, ನಿನ್ನ ಒಂದು ಉತ್ತಮ ಚಿಂತನೆ ನಿನ್ನ ಇಡೀ ದಿನವನ್ನು ಬೆಳಗಿಸುತ್ತೆ. ಅಂದರೆ ಭವಿಷ್ಯದಲ್ಲಿ ಏನನ್ನ ನೀನು ಯೋಚಿಸ್ತೀಯೋ ಅದೇ ನಿನ್ನ ದಿನವನ್ನು ಬೆಳಗಿಸುತ್ತೆ. ಹಾಗಾಗಿ ನೀವು ಒಳ್ಳೆಯ ಯೋಚನೆಗಳನ್ನು ಮಾಡಿ ಅಂತ ಬಾಬಾ ಅವರು ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಹಿರಿಯರು ಹಾಗೆ ಬಾಬಾ ಅವರು ನಿಮಗೆ ಏನನ್ನ ಸೊಲ್ಯೂಷನ್ ಕೊಡ್ತಾ ಇದ್ದಾರೆ ಅಂತ ಅಂದರೆ, ಪ್ರತಿದಿನ ನೀನು ಐದು ನಿಮಿಷ ಧ್ಯಾನ ಮಾಡು ಅಂತ ತಿಳಿಸ್ತಾ ಇದ್ದಾರೆ. ಉಸಿರಾಟದ ಧ್ಯಾನ ಅಂದರೆ ಸರಳವಾದ ಧ್ಯಾನವನ್ನು ಮಾಡಿ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಪ್ರತಿದಿನ ಮೂರು ವಿಷಯಗಳ ಬಗ್ಗೆ ಚಿಕ್ಕದಾಗಿ ಆಗಲಿ ನೀನು ಕೃತಜ್ಞತಾ ಭಾವವನ್ನು ಇಟ್ಟುಕೋ ಅಂತ ಹೇಳ್ತಾ ಇದ್ದಾರೆ. ನಿನಗೇನಾದರೂ ಇವಾಗ ಒಂದು ಕೆಲಸ ಆಯಿತು ಅಂತಂದರೆ ಅದಕ್ಕೆ ನೀನು ಕೃತಜ್ಞತೆಯನ್ನು ಅಂದರೆ ಧನ್ಯವಾದಗಳನ್ನು ತಿಳಿಸು. ವ್ಯಕ್ತಿಗೆ ಆಗಲಿ, ವಸ್ತುಗೆ ಆಗಲಿ, ಅಥವಾ ನಿನಗೆ ಏನಾದರೂ ಒಂದು ಸಿಚುವೇಶನ್ನಿಗೆ ಆಗಲಿ, ಒಂದು ಆಹಾರಕ್ಕೆ ಆಗಲಿ ನೀನು ಧನ್ಯವಾದವನ್ನು ಹೇಳು ಅಂತ ತಿಳಿಸ್ತಾ ಇದ್ದಾರೆ. ಒಂದು ಸಣ್ಣ ಸೇವೆಯನ್ನು ಮಾಡು, ಅದರಿಂದ ನಿನ್ನ ಮನಸ್ಸು ಕೂಡ ಶಾಂತವಾಗಿರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಅನಿವಾರ್ಯ ನಿರ್ಧಾರಗಳಲ್ಲಿ ತಕ್ಷಣ ಪ್ರತಿಕ್ರಿಯೆಯನ್ನು ಕೊಡಬೇಡ ಅಂತ ತಿಳಿಸ್ತಾ ಇದ್ದಾರೆ. ಒಂದು ದಿನ ಅಥವಾ ಒಂದು ರಾತ್ರಿ ತಾಳ್ಮೆಯಿಂದ ಇರ್ ಇದ್ದು ಆಮೇಲೆ ನಿರ್ಧಾರವನ್ನು ಹಾಗೂ ಪ್ರತಿಕ್ರಿಯೆಯನ್ನು ಕೊಡು ಅಂತ ತಿಳಿಸ್ತಾ ಇದ್ದಾರೆ. ಯಾರೆಲ್ಲ ಮೂರನೇ ಕಾರ್ಡನ್ನು ಚೂಸ್ ಮಾಡಿದ್ದೀರೋ ಅವರಿಗೆ ನಿಮ್ಮ ಹಿರಿಯರು ಹಾಗೂ ಬಾಬಾ ಅವರು ಏನನ್ನು ಸೂಚನೆಯನ್ನು ಕೊಡ್ತಾ ಇದ್ದಾರೆ, ಹಾಗೆ ಏನು ಹೇಳ್ತಿದ್ದಾರೆ ಅಂತ ನೋಡೋಣ ಬನ್ನಿ. ನಿಮ್ಮ ಹಿರಿಯರು ನಿಮ್ಮ ಭೂತಕಾಲದ ಬಗ್ಗೆ ಅಂದರೆ ಪಾಸ್ಟ್ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದಾರೆ. ಹಿಂದೆ ನೀವು ಸಹಾಯ ಮಾಡಿದ್ದೆ ನಿಮಗೆ ಈಗ ಕರ್ಮ ಭಾಗವಾಗಿದೆ, ಇವಾಗಿನ ನಿಮ್ಮ ಕರ್ಮದ ಭಾಗವಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಅದು ನಿಮ್ಮೊಳಗೆ ಒಂದು ಶಕ್ತಿಯನ್ನು ನಿರ್ಮಿಸಿದೆ, ಅದು ಈಗ ಫಲವಾಗಿ ನಿಮಗೆ ಕಾಣಿಸಿಕೊಳ್ಳುತ್ತಿದೆ ಅಂತ ಸೂಚನೆ ಕೊಡ್ತಾ ಇದ್ದಾರೆ. ನೀವು ಪಾಸ್ಟಲ್ಲಿ ಅಂದರೆ ಭೂತಕಾಲದಲ್ಲಿ ಯಾರಿಗೆ ಏನೇ ಸಹಾಯ ಮಾಡಿದರೂ ಅದು ಈಗ ನಿಮಗೆ ಉತ್ತಮ ಫಲವಾಗಿ ಬರ್ ಬರ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಬಾಬಾ ಅವರು ಏನು ಹೇಳ್ತಿದ್ದಾರೆ ಅಂದರೆ, ನಿನ್ನ ಒಳ್ಳೆಯ ಕಾರ್ಯವೇ ನಿನ್ನ ರಕ್ಷಕನಾಗಿ ನಿನ್ನ ಕಾಯ್ತಾ ಇದೆ ಅಂತ ಬಾಬಾ ಕೂಡ ಹೇಳ್ತಾ ಇದ್ದಾರೆ. ನಿಮ್ಮ ಹಿರಿಯರು ಇವಾಗಿನ ಪ್ರೆಸೆಂಟ್ ಸಿಚುವೇಶನ್ನಾಗೆ ಏನು ಹೇಳ್ತಾ ಇದ್ದಾರೆ, ಏನನ್ನು ತಿಳಿಸೋಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಅಂದರೆ ವರ್ತಮಾನ ಕಾಲದಲ್ಲಿ ಇವಾಗ ನಿಮಗೆ ಏನನ್ನು ತಿಳಿಸ್ತಾ ಇದ್ದಾರೆ ಅಂತ. ಜೀವನದಲ್ಲಿ ನೀವು ಕೆಲ ಕ್ಷಣಗಳಲ್ಲಿ ಒಂದು ದಿಕ್ಕು ತೀರ್ಮಾನಿಸಬೇಕಾಗುತ್ತೆ. ಅದು ಸಂಬಂಧಗಳ ಬಗ್ಗೆ ಇರ್ಬೋದು, ಅಥವಾ ಕೆಲಸ, ಆಧ್ಯಾತ್ಮಿಕ ಅಥವಾ ನಿಮ್ಮ ಸ್ವಂತ ಮೌಲ್ಯಗಳ ಬಗ್ಗೆ ಇರ್ಬೋದು. ಆಗ ನೀವು ಅಂಥ ತಿರುವಿನ ಹಂತದಲ್ಲಿದ್ದೀರಾ ಅಂತ ನಿಮ್ಮ ಹಿರಿಯರು ಸೂಚಿಸ್ತಾ ಇದ್ದಾರೆ. ನೀವು ಆಗ ತೆಗೆದುಕೊಳ್ಳುವ ನಿ ತೀರ್ಮಾನ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನ ಗುಣಮಟ್ಟವನ್ನು, ಅವಕಾಶವನ್ನು ಹಾಗೂ ಬೆಳವಣಿಗೆಯನ್ನು ರೂಪಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಭಯ, ಅನುಮಾನ ಅಥವಾ ಒತ್ತಡಕ್ಕೆ ಬದಲಾಗಿ ನಿಷ್ಠೆ, ಸತ್ಯ, ನಿಮ್ಮ ಆತ್ಮಕ್ಕೆ ಸರಿ ಹೋಗುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳಿ ಅಂತ ಹಿರಿಯರು ನಿಮ್ಮ ಹಿರಿಯರು ಹೇಳ್ತಾ ಇದ್ದಾರೆ. ಬಾಬಾ ಅವರು ಏನನ್ನು ಸೂಚಿಸ್ತಾ ಇದ್ದಾರೆ ಅಂದರೆ, ನೀವು ಸತ್ಯನಿಷ್ಠರಾಗಿದ್ದರೆ ಸತ್ಯವೇ ನಿಮ್ಮ ದಾರಿಯನ್ನು ನಿರ್ಮಿಸುತ್ತೆ ಅಂತ ಬಾಬಾ ಅವರು ನಿಮಗೆ ಹೇಳ್ತಾ ಇದ್ದಾರೆ. ಯಾವುದೇ ಅಡ್ಡಿ ಇದ್ದರೂ ಕೂಡ ನಿಮ್ಮಲ್ಲಿ ಸತ್ಯ ಅನ್ನೋದಿದ್ದರೆ ಆ ಶಕ್ತಿ ನಿಮ್ಮನ್ನು ನಿಮ್ಮ ಗುರಿವರೆಗೆ ಕರೆದೊಯ್ಯುತ್ತೆ ಅಂತ ಬಾಬಾ ಅವರು ಕೂಡ ಹೇಳ್ತಾ ಇದ್ದಾರೆ. ನಿಮ್ಮ ಹಿರಿಯರು ನಿಮ್ಮ ಭವಿಷ್ಯದ ಬಗ್ಗೆ ಏನು ಹೇಳ್ತಾ ಇದ್ದಾರೆ, ಏನನ್ನು ಸೂಚಿಸ್ತಾ ಇದ್ದಾರೆ ಅಂತ ಅಂದರೆ, ಜೀವನದಲ್ಲಿ ಎದುರಾಗುವಂತಹ ಸಣ್ಣ ಸಮಸ್ಯೆಗಳು, ಅಡ್ಡಿಗಳು ಅಥವಾ ವಿಳಂ ವಿಳಂಬಗಳು ತಾತ್ಕಾಲಿಕ. ನೀವು ನಿಮ್ಮನ್ನು ಅಂದರೆ ನಿಮ್ಮನ್ನು ತಡೆಯೋಕೆ ಅಲ್ಲ, ಬಲಪಡಿಸೋಕೆ ಬಂದಿದೆ ಅಂತ ನಿಮ್ಮ ಹಿರಿಯರು ಹೇಳ್ತಾ ಇದ್ದಾರೆ. ತೊಂದರೆಗಳು ತೀರಿದ ನಂತರ ಇನ್ನೂ ಉತ್ತಮ ಅವಕಾಶಗಳು ನಿಮ್ಮ ದಾರಿಗೆ ಬರುತ್ತೆ, ಹಾಗೆ ನಿಮ್ಮನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಲ್ಲದೆ ಪರಿಶ್ರಮವನ್ನು ಮಾಡು, ಶ್ರದ್ಧೆಯಿಂದ ನಿಮ್ಮ ಗುರಿಯನ್ನು ಹಾಗೂ ನಿಮ್ಮ ಗುರಿ ಕಡೆ ನೀವು ನಡೆದರೆ ನಿರಂತರವಾಗಿ ನೀವು ಗೆಲುವಿನ ತಲುಪ್ತೀರಾ ಅಂತ ನಿಮ್ಮ ಸೂಚಿಸ್ತಾ ಇದೆ. ಹಾಗೆ ಬಾಬಾ ಅವರು ನಿಮಗೆ ಏನನ್ನ ಹೇಳ್ತಾ ಇದ್ದಾರೆ ಅಂದರೆ, ನೀವು ಮಾಡಿದಂತಹ ಪ್ರತಿಯೊಂದು ಶ್ರಮ ವ್ಯರ್ಥವಾಗೋಲ್ಲ, ಸರಿಯಾದ ಸಮಯದಲ್ಲಿ ಅದಕ್ಕೆ ಫಲ ಸಿಕ್ಕೇ ಸಿಗುತ್ತೆ, ಖಂಡಿತವಾಗಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಂಬಿಕೆಯನ್ನು ಕಳ್ಕೋಬೇಡಿ ಅಂತ ನಿಮಗೆ ತಿಳಿಸ್ತಾ ಇದ್ದಾರೆ. ಇದು ಏನಪ್ಪ ಅಂತ ಅಂದರೆ, ತೊಂದರೆಗಳು ನಿಮಗೆ ತಾತ್ಕಾಲಿಕ ಆದರೂ ಕೂಡ ನೀವು ಶ್ರಮ ಹಾಗೂ ಶ್ರದ್ಧೆಯಿಂದ ಮುಂದುವರಿಸಿದರೆ, ನಂಬಿಕೆಯಿಂದ ಕಾಯಬೇಕು. ಆಗ ನಿಮಗೆ ಬಾಬಾ ಅವರು, ನಿಮ್ಮ ಹಿರಿಯರು ಸರಿಯಾ ಸರಿಯಾದ ಸಮಯಕ್ಕೆ ಫಲವನ್ನು ನೀಡುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ನಿಮಗೆ ಅವರು ಏನನ್ನು ಸೊಲ್ಯೂಷನ್ ಕೊಡ್ತಾ ಇದ್ದಾರೆ ನಿಮ್ಮ ಹಿರಿಯರು ಹಾಗೂ ಬಾಬಾ ಅವರು ಅಂದರೆ, ಸ್ಪಷ್ಟ ಉದ್ದೇಶವನ್ನು ಬರಿ, ಅಂದರೆ ದಿನಕ್ಕೆ ನೀನು ಒಂದು ಸ್ಪಷ್ಟವಾದ ನಿರ್ಧಾರವನ್ನು ಮಾಡು ಅಂತ ನಿಮಗೆ ತಿಳಿಸ್ತಾ ಇದ್ದಾರೆ. ಅದು ಸಂವಹನ ಆಗಿರ್ಬೋದು, ಅಂದರೆ ಮಾತಲ್ಲಾಗಿರ್ಬೋದು ಅಥವಾ ನಿನ್ನ ನಿರ್ಧಾರದಲ್ಲಾಗಿರ್ಬೋದು, ಒಂದು ಸ್ಪಷ್ಟತೆ ಇರಲಿ ಅಂತ ಹೇಳ್ತಾ ಇದ್ದಾರೆ. ನೀನು ದಿನಕ್ಕೆ ಮೂರು ನಿಮಿಷನಾದರೂ ಅಂದರೆ ಓಂ sairam ಅಂತ ಹೇಳು ಅಥವಾ ಇಪ್ಪತ್ತೊಂದು ಬಾರಿ ಆದರೂ ಹೇಳು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಪ್ರತಿಯೊಬ್ಬರಿಗೂ ನೀನು ಚಿಕ್ಕವ್ರಿಗೆ ಆಯಿತು, ಈ ದೊಡ್ಡವ್ರಿಗೆ ಆಯಿತು ಸಹಾಯ ಮಾಡು ಅಂತ, ಬಡವರಿಗೆ ಆಯಿತು ಸಹಾಯ ಮಾಡು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಆರೋಗ್ಯದ ಮೇಲೆ ನಿನಗೆ ಸ್ವಲ್ಪ ಗಮನ ಇರಲಿ, ಹಾಗೆ ಸರಳವಾದ ವಿಶ್ರಾಂತಿಯನ್ನು ತೆಗೆದುಕೋ, ಹಾಗೆ ಧ್ಯಾನವನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಸೂಕ್ಷ್ಮವಾಗಿ ಸ್ವಲ್ಪ ಸಂಗತಿಗಳನ್ನು, ಕೆಲವೊಂದು ಸಂಗತಿಗಳನ್ನು ನೀನು ಗಮನಿಸಬೇಕಾಗುತ್ತೆ ಅಂತ, ಸೂಕ್ಷ್ಮ ಸಂಗತಿಗಳನ್ನು ನೀನು ಗಮನಿಸಬೇಕು ದಿನದ ಕೊನೆಯಲ್ಲಿ ಅಂತ ತಿಳಿಸ್ತಾ ಇದ್ದಾರೆ.